ನಟ Darshan ಸದ್ಯ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಇಂದು ದರ್ಶನ್ನ ಭೇಟಿಯಾಗಲು ವಿಜಯಲಕ್ಷ್ಮಿ ಬಂದಿದ್ರು. ಈ ವೇಳೆ ಬಟ್ಟೆ ಲಗೇಜ್ ಅನ್ನ ತಂದಿದ್ರು. ಪ್ರತಿ ಬಾರಿಯಂತೆ ಈ ಬಾರಿಯೂ ನಟ Darshan ಕೈಲಿ ಬ್ಯಾಗ್ ಹಿಡಿದುಕೊಂಡು ಹೋಗಿದ್ದಾರೆ. ಕಳೆದ ಕೆಲವು ದಿನಗಳಿಂದ ನಟ Darshan ಬೆನ್ನು ನೋವಿನಿಂದ ಬಳಲುತ್ತಿದ್ದಾರೆ ಅಂತ ಪೊಲೀಸರು ಮಾಹಿತಿ ಕೊಟ್ಟಿದ್ರು. ವೈದ್ಯರು ಭೇಟಿ ನೀಡಿ ಮಾತ್ರೆಗಳನ್ನ ಸಹ ಕೊಟ್ಟಿದ್ರು ದರ್ಶನ್ಗೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ನಟ Darshan ಬೆನ್ನು ನೋವಿನಿಂದ ಬಳಲ್ತಾ ಇರೋದನ್ನ ನೀವು ನೋಡಬಹುದು. ಬ್ಯಾಗನ್ನ ಹಿಡಿದುಕೊಂಡು ಹೋಗಲಾರದಷ್ಟು ನೋವಿನಿಂದ Darshan ಬಳಲ್ತಾ ಇದ್ದಾರೆ. ಬ್ಯಾಗ್ನ ಕೆಳಗೆ ಇಳಿಸಿ ನೋವಿನಿಂದ ಬಳಲುತ್ತಿದ್ದಾರೆ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ನೋಡಬಹುದು, ಜೊತೆಗೆ ಗೊತ್ತಾಗ್ತಾ ಇದೆ. ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಬಳ್ಳಾರಿ ಜೈಲು ಪಾಲಾಗಿರುವ ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಸಿಕ್ಕಾಪಟ್ಟೆ ಕಾಡ್ತಾ ಇದೆ. ಅನಾರೋಗ್ಯದಿಂದ ಬಳಲ್ತಾ ಇರುವ ನಟನಿಗೆ ಜೈಲಿನ ವೈದ್ಯರು 3 ದಿನದ ಹಿಂದೆ ತಪಾಸಣೆಯನ್ನು ಕೂಡ ಮಾಡಿದ್ರು. ಬೆನ್ನು ನೋವಿನಿಂದಾಗಿ ಮೂಳೆಯಲ್ಲಿ ಊತದ ಸಮಸ್ಯೆ ಕಾಣಿಸಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಪರಿಣಾಮ ಸೆಂಟ್ರಲ್ ಜೈಲು ವೈದ್ಯರಿಂದ ಮೊನ್ನೆ 10 ನಿಮಿಷಗಳ ಕಾಲ ದರ್ಶನ್ಗೆ ಆರೋಗ್ಯ ತಪಾಸಣೆ ಕೂಡ ಮಾಡಲಾಗಿತ್ತು. ಸ್ಕ್ಯಾನಿಂಗ್ ಅನ್ನ ನಡೆಸಿ ಸೂಕ್ತ ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ ಅಂತ ವೈದ್ಯರು ತಿಳಿಸಿದ್ದಾರೆ. ಸದ್ಯಕ್ಕೆ ನೋವು ನಿವಾರಕ ಮಾತ್ರೆಯನ್ನಷ್ಟೇ ಕೊಡಿ, ಬೆಂಗಳೂರಿಗೆ ತೆರಳಿದ ಬಳಿಕ ಸ್ಕ್ಯಾನಿಂಗ್ ಹಾಗೂ ಶಸ್ತ್ರಚಿಕಿತ್ಸೆಗೆ ಒಳಗಾಗುವೆಂದು ನಟ Darshan ಹೇಳಿದ್ದಾರಂತೆ. ಹಾಗಾಗಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ ಅನ್ನ ದಾಸ ತಗೊಳ್ತಾ ಇದ್ದಾರೆ. ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಕೇಂದ್ರ ಕಾರಾಗೃಹದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ದಿನದಿಂದಲೂ ನಟ Darshan ಬೆನ್ನು ನೋವಿನ ಸಮಸ್ಯೆಯನ್ನ ಹೇಳಿಕೊಂಡಿದ್ರು. ಹೀಗಾಗಿ ಸರ್ಜಿಕಲ್ ಚೇರ್ನ ಬೇಡಿಕೆ ಕೂಡ ಇಟ್ಟಿದ್ರು. ಬಳಿಕ ಚೇರ್, ಬೆಡ್, ದಿಂಬು ಸೌಲಭ್ಯ ಒದಗಿಸುವಂತೆ ಕೋರಿದ್ರು. Darshan ಅವರ ಆರೋಗ್ಯದ ಮೇಲೆ ತೀವ್ರ ನಿಗಾ ವಹಿಸಿರುವ ಜೈಲಿನ ವೈದ್ಯರು 2 ದಿನಕ್ಕೊಮ್ಮೆ ಅವರ ಆರೋಗ್ಯ ತಪಾಸಣೆ ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ Darshan ಬೆಂಗಳೂರಿಗೆ ಬರ್ತಾರಾ ಅಂತ ಕಾದು ನೋಡಬೇಕಾಗುತ್ತೆ.
ಇಲ್ಲ ಇರ್ರಿ, ಇಲ್ಲ ಇರ್ರಿ.
ಸ್ವಲ್ಪ ಇನ್ನೊಬ್ರು ಬರ್ತಾರೆ. ನಮ್ಮ.